ರೀ, ಎರಡು ಅಂಕದ ಒಂದು ಪ್ರಶ್ನೆ ಬರ್ತೈತಿ. ಏನಪ್ಪ ಅಂದ್ರೆ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟಾಗ ಒಂದು ಬಹುಪದೋಕ್ತಿಯನ್ನು ರಚನೆ ಮಾಡಬೇಕಾಗೈತಿ. ಇಲ್ಲಿ ಮೊತ್ತವನ್ನು ಕೊಟ್ಟಾರು ಏನೈತಪ್ಪ ಅಂದ್ರೆ ಕ್ರಮವಾಗಿ ಇರುವುದರಿಂದ ಫಸ್ಟ್ ಮೊತ್ತ ಐತಿ, ಆಮೇಲೆ ಗುಣಲಬ್ಧ ಎಷ್ಟಾಗೈತಿ, ಎರಡಾಗೈತಿ. ಯಾವುದೇ ಒಂದು ವರ್ಗ ಬಹುಪದೋಕ್ತಿಯನ್ನು ನಾವು ರಚನೆ ಮಾಡಬೇಕಾಗಿತ್ತು ಅಂದ್ರೆ ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ ಆಗಿರ್ತತಿ. ಅಂದ್ರೆ x square minus alpha plus beta into x plus alpha into beta ಬರೆದಿವು ಅಂದ್ರೆ ನಮಗೊಂದು ವರ್ಗ ಬಹುಪದೋಕ್ತಿ ಸಿಗ್ತತಿ. ಮೈನಸ್ ಅಲ್ಫಾ ಪ್ಲಸ್ ಬೀಟಾ ಏನೈತಿ, ಮೈನಸ್ ಮೂರು ಐತಿ, ಅಲ್ಫಾ ಇಂಟು ಬೀಟಾ ಎರಡು ಐತಿ. X square minus into minus plus ಮೂರು ಗುಂಡ್ಲೆ ಎಕ್ಸ್ ಮೂರು ಎಕ್ಸ್ ಪ್ಲಸ್ ಎರಡು. ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎರಡನ ಶೂನ್ಯತೆಗಳು ಏನಾಗ್ಯಾವಪ್ಪ ಅಂತ, ಸಾರಿ, ಮೊತ್ತ ಮೈನಸ್ ಮೂರಾಗೈತಿ ಮತ್ತು ಗುಣಲಬ್ಧ ಎರಡಾಗೈತಿ. ಅದೇ ತೆರನಾಗಿ ನೋಡ್ರಿ, ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಎಕ್ಸ್ ಸ್ಕ್ವಯರ್ ಮೊತ್ತ ಎಷ್ಟಾಗೈತಿ, ಸೊನ್ನೆ into x plus root of ಐದು. ಎಕ್ಸ್ ಸ್ಕ್ವಯರ್ ಸೊನ್ನೆಯೊಂದಿಗೆ ಯಾವುದೇ ಸಂಖ್ಯೆಯನ್ನು ಗುಣಿಸಿರೋ ಸೊನ್ನೆನ ಬರ್ತೈತಿ, ಪ್ಲಸ್ ರೂಟ್ ಐದು. ನೋಡ್ರಿ, ಮೊತ್ತ ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಎಕ್ಸ್ ಸ್ಕ್ವಯರ್ ಮೈನಸ್ ಒಂದು ಬೈ ನಾಲ್ಕು ಎಕ್ಸ್ ಪ್ಲಸ್ ಆಫ್ ಮೈನಸ್ ಒಂದು. ಎಕ್ಸ್ ಸ್ಕ್ವಯರ್ ಮೈನಸ್ ಒಂದು ಬೈ ನಾಲ್ಕು x plus into minus minus ಒಂದು. ನೋಡ್ರಿ, ಛೇದದಾಗ ನಾಲ್ಕು ಐತಿ, ನನಗೆ ಬ್ಯಾಡಾಗಿರುವುದರಿಂದ ನಾ ಇಡೀ ಸಮೀಕರಣವನ್ನು ಏನು ಮಾಡ್ತೇನಪ್ಪ ಅಂತಂದ್ರೆ ನಾಲ್ಕರಿಂದ ಗುಣಿಸ್ತೇನೆ. ನಾಲ್ಕು x square minus x minus ನಾಲ್ಕು. ರೈಟ್, ಇಲ್ಲಿ ನೋಡ್ರಿ, ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಮೂಲಗಳ ಗುಣಲಬ್ಧ. X square minus of minus one by ನಾಲ್ಕು ಎಕ್ಸ್ ಪ್ಲಸ್ ಒಂದು ಬೈ ನಾಲ್ಕು. X square minus into minus plus ಒಂದು ಬೈ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು. ಛೇದದಾಗ ನಾಲ್ಕು ಬೇಡಾಗೈತಿ, ಸೊ ಇಡೀ ಸಮೀಕರಣವನ್ನು ನಾಲ್ಕರಿಂದ ಗುಣಿಸ್ತನು. ನಾಲ್ಕು ಎಕ್ಸ್ ಸ್ಕ್ವಯರ್, ಇಲ್ಲಿ ನಾಲ್ಕಿದ್ರೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ ಕ್ಯಾನ್ಸಲ್ ಆಕತಿ, ಇಲ್ಲೂ ನಾಲ್ಕು ಒಂದಲೇ ನಾಲ್ಕು ಒಂದಲೇ ಕ್ಯಾನ್ಸಲ್ ಆಗ್ತತಿ. ನೆಕ್ಸ್ಟ್ ಎಕ್ಸ್ ಸ್ಕ್ವಯರ್ ಮೈನಸ್ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ. ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು.